ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ Kannada Times Tv ಗೆ ಸ್ವಾಗತ. ರಾಜ್ಯದ ರೇಷನ್ bpl ಕಾರ್ಡ್ ಪಡಿತರ ಚೀಟಿ ಇದ್ದವರಿಗೆ ಇದೀಗ ಬಂಪರ್ ಸಿಹಿ ಸುದ್ದಿಯೊಂದು ರಾಜ್ಯ ಸರ್ಕಾರ ನೀಡಿದೆ.
ಹೌದು, ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಇದೀಗ ರಾಜ್ಯ ಸರ್ಕಾರ ಇಂದಿರಾ ಆಹಾರ ಕಿಟ್ ವಿತರಣೆಗೆ ಮುಂದಾಗಿದೆ.
ಹಾಗಾದರೆ ಈ ಒಂದು ಮುಖ್ಯವಾದ ಬದಲಾವಣೆಗೆ ಕಾರಣವೇನು, ಅದೇ ರೀತಿಯಾಗಿ ಈ ಒಂದು ಆಹಾರ ಕಿಟ್ನಲ್ಲಿ ಏನೆಲ್ಲ ಸಿಗುತ್ತೆ ಎಲ್ಲವನ್ನ ನೋಡ್ತಾ ಹೋಗೋಣ ಈ ಒಂದು ವಿಡಿಯೋದಲ್ಲಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದ್ರೆ ಇದೀಗಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕ್ತಾ ಇರುವಂಥ ಪ್ರತಿಯೊಂದು ವಿಡಿಯೋದ ಅಪ್ಡೇಟ್ ನಿಮಗೆ ನೋಟಿಫಿಕೇಶನ್ನ ಮುಖಾಂತರ ಸಿಗ್ತಾ ಇರುತ್ತೆ. ರಾಜ್ಯ ಸರ್ಕಾರ ಇದೀಗ ರಾಜ್ಯದ ಜನತೆಗೆ ಬಹುದೊಡ್ಡ ಸಿಹಿ ಸುದ್ದಿಯೊಂದನ್ನು ನೀಡಿದೆ. ಹೌದು, ಹೊಸ bpl ಕಾರ್ಡ್ಗಳನ್ನ ಮಾಡಿಸಬೇಕು ಅಂತ ಕಾತುರದಿಂದ ಕಾದು ಕೂತಿದ್ದಂತ ಬಡ ಜನರಿಗೆ ಇದೀಗ ಸಿಹಿ ಸುದ್ದಿಯೊಂದನ್ನ ರಾಜ್ಯ ಸರ್ಕಾರ ನೀಡಿದೆ. ಹೌದು, ಹೊಸ bpl ಕಾರ್ಡ್ ಮಾಡಿಸಲು ಅರ್ಜಿ ಸಲ್ಲಿಸುವ ದಿನಾಂಕವನ್ನ ನಿಗದಿಪಡಿಸಿದೆ ಇದೀಗ ರಾಜ್ಯ ಸರ್ಕಾರ. ಸಚಿವ ಕೆ ಎಚ್ ಮುನಿಯಪ್ಪ ಅವರು ಘೋಷಣೆ ಮಾಡಿದ್ದು, ಇದೀಗ ರಾಜ್ಯ ಸರ್ಕಾರ ಹೊಸ ಒಂದು bpl ಕಾರ್ಡ್ಗೆ ಅರ್ಜಿ ಸಲ್ಲಿಸುವ ದಿನಾಂಕವನ್ನ ನಿಗದಿಪಡಿಸಿದೆ. ಬಂಗಾರದ ಬೆಲೆಯಲ್ಲಿ ಸರ್ವಕಾಲಿಕ ದಾಖಲೆ. ಹೌದು, ಇಂದಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನ ನೀವೇನಾದ್ರೂ ನೋಡಿದ್ರೆ ಶಾಕ್ ಆಗ್ತೀರಾ. ಹಾಗಾದ್ರೆ ಇವತ್ತಿನ ಈ ಒಂದು ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನ ನೀವೇನಾದ್ರೂ ತಿಳ್ಕೊಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಇವತ್ತಿನ ಚಿನ್ನ ಮತ್ತು ಬೆಳ್ಳಿಯ ಬೆಲೆಯನ್ನ ನೋಡ್ತಾ ಹೋಗೋಣ. ಜೋರಾಗಿ ಸುರಿದ ಮಳೆ ಅತಿವೃಷ್ಟಿಗೆ ಕಾರಣವಾಗಿ ಅನೇಕ ರೈತರ ಬೆಳೆ ನಾಶಕ್ಕೆ ಕಾರಣವಾಗಿದೆ. ಅದಲ್ಲದೆ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಶೇಕಡ ಎಪ್ಪತ್ತೆರಡರಷ್ಟು ಮಳೆ ಸುರಿದು ಅನೇಕರ ಬೆಳೆ ಹಾನಿಗೆ ಕಾರಣವಾಗಿದೆ. ಇದೀಗ ಇಂತಹ ಬೆಳೆ ಹಾನಿಗೆ ಬೆಳೆ ಪರಿಹಾರ ಬಿಡುಗಡೆ ಮಾಡುವಂತೆ ಪ್ರಿಯಾಂಕ್ ಖರ್ಗೆ ಅವರು ಮಾಹಿತಿಯೊಂದನ್ನು ಹಂಚಿಕೊಂಡಿದ್ದು, ಈ ಸಂಪೂರ್ಣವಾದ ಮಾಹಿತಿಯನ್ನ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಅದೇ ರೀತಿಯಾಗಿ ನಾವು ಹೇಳುತ್ತಿರುವ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದ್ದಲ್ಲಿ ಅಥವಾ ನಾವು ಕೊಡುವ ಮಾಹಿತಿಗಳು ನಿಮಗೆ ಇಷ್ಟವಾಗುತ್ತಿದ್ದಲ್ಲಿ ನಮ್ಮ ವಿಡಿಯೋನ ತಪ್ಪದೆ ಒಂದು ಲೈಕ್ ಕೊಟ್ಟು ನಮಗೆ ಪ್ರೋತ್ಸಾಹವನ್ನ ನೀಡಿ. ಅದೇ ರೀತಿಯಾಗಿ ನಮ್ಮ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದ ಮೊದಲನೆಯ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಅದುವೇ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಸಿಗ್ತಾ ಇರುವಂತಹ ಇಂದಿರಾ ಆಹಾರ ಕಿಟ್. ಇದೀಗ ಯಾರ ಹತ್ರ ರೇಷನ್ bpl ಕಾರ್ಡ್ ಪಡಿತರ ಚೀಟಿ ಇದೇನೋ ಅವರಿಗೆ ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಕೇವಲ ಉಚಿತವಾಗಿ ಅಕ್ಕಿ ಮಾತ್ರ ಅಲ್ಲದೇನೆ ಇಂದಿರಾ ಆಹಾರ ಕಿಟ್ ಕೂಡ ಪೂರೈಕೆಯನ್ನ ಮಾಡುವಲ್ಲಿ ಇದೀಗ ರಾಜ್ಯ ಸರ್ಕಾರ ಯೋಜನೆಯನ್ನ ಮಾಡ್ತಾ ಇದೆ. ಈಗಾಗಲೇ ರಾಜ್ಯದಲ್ಲಿ ಆಪರೇಷನ್ bpl ಕಾರ್ಡ್ ಪ್ರಾರಂಭಗೊಂಡಿದ್ದು, ಕೆಲ ಮಾನದಂಡದೊಂದಿಗೆ ಲಕ್ಷಾಂತರ ಅನರ್ಹ bpl ಕಾರ್ಡ್ಗಳನ್ನ ರದ್ದುಗೊಳಿಸಿದೆ. ಹೌದು, ಇದರಿಂದ ಕೆಲ ಅರ್ಹರಿಗೂ ಕೂಡ ಕಾರ್ಡ್ ಕಳೆದುಕೊಳ್ಳುವ ಭೀತಿ ಶುರುವಾಗಿದ್ದು, ಈ ನಡುವೆ ರಾಜ್ಯದ ಜನರಿಗೆ ಮತ್ತೊಂದು ಆತಂಕ ಎದುರಾಗಿದೆ. ಹೌದು, ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ ಸಿಗುತ್ತಿದ್ದ ಹತ್ತು ಕೆಜಿ ಅಕ್ಕಿಗೂ ಇದೀಗ ಹತ್ತಿರದಲ್ಲೇ ಕುತ್ತು ಬರುವ ಸುಳಿವು ದೊರಕಿದೆ.
ಸಿಎಂ
ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ bpl ಕಾರ್ಡ್ದಾರರಿಗೆ ಉಚಿತವಾಗಿ ಹತ್ತು ಕೆಜಿ ಅಕ್ಕಿಯನ್ನ ವಿತರಿಸುತ್ತಿದೆ. ಆದರೆ ಈಗ ಆ ಹತ್ತು ಕೆಜಿ ಅಕ್ಕಿಯನ್ನ ಕಡಿಮೆಗೊಳಿಸಿ ಕೇವಲ ಐದು ಕೆಜಿ ಅಕ್ಕಿಯನ್ನ ಮಾತ್ರ ವಿತರಣೆ ಮಾಡಲು ಮುಂದಾಗಿದೆ. ಹೆಚ್ಚುವರಿ ಐದು ಕೆಜಿ ಅಕ್ಕಿಯ ಬದಲು ಪೌಷ್ಟಿಕಾಂಶಗಳುಳ್ಳ ಆಹಾರ ಪದಾರ್ಥಗಳನ್ನೊಳಗೊಂಡ ಇಂದಿರಾ ಆಹಾರ್ ಕಿಟ್ ಹೆಸರಿನಲ್ಲಿ ಒಂದು ಫುಡ್ ಕಿಟ್ ಅನ್ನ ನೀಡಲು ಸರ್ಕಾರ ಈಗ ಆಲೋಚಿಸುತ್ತಿದೆ. ಈ ಯೋಜನೆಯು ಅತಿ ಶೀಘ್ರದಲ್ಲಿಯೇ ಚಾಲನೆಗೆ ಬರುವ ಸಾಧ್ಯತೆ ಇದೆ.
ಈ
ಫುಡ್ ಕಿಟ್ನ ಮುಖ್ಯವಾದ ಕಾರಣಗಳನ್ನ ನೋಡೋದಾದ್ರೆ, ಅನ್ನಭಾಗ್ಯ ಯೋಜನೆಯ ಅಡಿಯಲ್ಲಿ bpl ಕಾರ್ಡ್ ಪಡಿತರ ಚೀಟಿದಾರರಿಗೆ ಹತ್ತು ಕೆಜಿ ಅಕ್ಕಿಯನ್ನ ವಿತರಣೆ ಮಾಡಲಾಗುತ್ತಿತ್ತು. ಆದರೆ ಬಹಳಷ್ಟು ಕುಟುಂಬಗಳು ಹಾಗೆ ಉಳಿದ ಹೆಚ್ಚುವರಿ ಅಕ್ಕಿಯನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದ ಪ್ರಕರಣಗಳು ಈಗ ಅಲ್ಲಲ್ಲಿ ಬೆಳಕಿಗೆ ಬಂದಿದ್ದು, ಈ ದುರ್ಬಳಕೆಯನ್ನ ತಡೆಗಟ್ಟಲು ಸರ್ಕಾರ ಇದೀಗ ಆಹಾರ ಕಿಟ್ ಯೋಜನೆಯನ್ನ ತರಲು ಮುಂದಾಗಿದೆ.
ಉತ್ತರ
ಉತ್ತರ ಕರ್ನಾಟಕದಲ್ಲಿ ಚಪಾತಿ, ರೊಟ್ಟಿ ಸೇವನೆ ಜಾಸ್ತಿ ಇದ್ದು ಇಲ್ಲಿ ಅಕ್ಕಿಯ ಬಳಕೆ ಕಡಿಮೆಯಾಗುತ್ತದೆ. ಆದ್ದರಿಂದ ಜನರು ಉಳಿದ ಅಕ್ಕಿಯನ್ನ ಕಳ್ಳಸಂತೆಯಲ್ಲಿ ಮಾರಾಟ ಮಾಡುವುದು, ಅದೇ ರೀತಿಯಾಗಿ ಹೋಟೆಲ್ಗಳ ಪಾಲಾಗಲು ತಪ್ಪಿಸಲು ಸರ್ಕಾರ ಪರ್ಯಾಯ ಮಾರ್ಗಗಳನ್ನು ಹುಡುಕುವ ಚಿಂತನೆಯಲ್ಲಿದ್ದು, ಒಂದಿಷ್ಟು ರಾಜ್ಯಗಳಲ್ಲಿ ಫುಡ್ ಕಿಟ್ ನೀಡಲಾಗುತ್ತದೆ. ಅದರಲ್ಲಿ ಅಡುಗೆ ಎಣ್ಣೆ ಸೇರಿದಂತೆ ಇನ್ನಿತರ ಉಪಯುಕ್ತ ವಸ್ತುಗಳು ಇರುತ್ತದೆ. ಆ ಮಾದರಿಯನ್ನ ನಮ್ಮ ರಾಜ್ಯದಲ್ಲೂ ಕೂಡ ಜಾರಿಗೆಗೊಳಿಸುವ ಚಿಂತನೆಯಲ್ಲಿ ಇದೀಗ ರಾಜ್ಯ ಸರ್ಕಾರ ಇದೆ.
ಹಾಗಾದರೆ
ಹಾಗಾದರೆ ಈ ಒಂದು ಆಹಾರ ಕಿಟ್ನಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ ಬನ್ನಿ. ಸಕ್ಕರೆ ಒಂದು ಕೆಜಿ, ಉಪ್ಪು ಒಂದು ಕೆಜಿ, ತೊಗರಿಬೇಳೆ ಒಂದು ಕೆಜಿ, ಅಡುಗೆ ಎಣ್ಣೆ ಒಂದು ಲೀಟರ್, ಟೀ ಪುಡಿ ನೂರು ಗ್ರಾಂ, ಕಾಫಿ ಪುಡಿ ಐವತ್ತು ಗ್ರಾಂ, ಗೋಧಿ ಎರಡು ಕೆಜಿ ಇರುತ್ತದೆ.
ಅದೇ ರೀತಿಯಾಗಿ ನಿಮಗೆ ಸರ್ಕಾರ ತೆಗೆದುಕೊಂಡಿರುವ ಈ ಒಂದು ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ಮುಖಾಂತರ ತಪ್ಪದೇ ತಿಳಿಸಿ. ಅದೇ ರೀತಿಯಾಗಿ ನಮ್ಮ ವಿಡಿಯೋನ ತಪ್ಪದೇ ಲೈಕ್ ಮಾಡಿ.
ಅದೇ ರೀತಿಯಾಗಿ ಇವತ್ತಿನ ಮುಂದಿನ ಸುದ್ದಿಯೊಂದನ್ನ ನೋಡೋದಾದ್ರೆ, ಹೊಸದಾಗಿ bpl ಕಾರ್ಡ್ ಮಾಡಿಸಲು ಕಾದು ಕೂತಿದ್ದಂತ ರಾಜ್ಯದ ಜನತೆಗೆ ಬಹುದೊಡ್ಡ ಸಿಹಿ ಸುದ್ದಿಯೊಂದನ್ನ ಹೊಸದಾಗಿ bpl ಕಾರ್ಡ್ ಅರ್ಜಿ ಸಲ್ಲಿಕೆಯ ದಿನಾಂಕ ನಿಗದಿಪಡಿಸುವ ಮುಖಾಂತರ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಘೋಷಣೆಯನ್ನ ಮಾಡಿದ್ದಾರೆ.
ಹೌದು, ರಾಜ್ಯದಲ್ಲಿ ಹಲವು ದಿನಗಳಿಂದ ಹೊಸ bpl ಪಡಿತರ ಚೀಟಿಗಾಗಿ ಕಾಯುತ್ತಿದ್ದ ಲಕ್ಷಾಂತರ ಬಡ ಕುಟುಂಬಗಳಿಗೆ ರಾಜ್ಯ ಸರ್ಕಾರವು ಇದೀಗ ಸಂತಸದ ಸುದ್ದಿಯೊಂದನ್ನು ಇದೀಗ ಬಹು ನಿರೀಕ್ಷಿತ ಹೊಸ bpl ಕಾರ್ಡ್ಗಳಿಗೆ ಅರ್ಜಿ ಸ್ವೀಕಾರ ಪ್ರಕ್ರಿಯೆಯನ್ನ ಅಕ್ಟೋಬರ್ ತಿಂಗಳಿನಿಂದ ಪ್ರಾರಂಭಿಸಲಾಗುವುದು ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆ ಎಚ್ ಮುನಿಯಪ್ಪ ಅವರು ಸ್ಪಷ್ಟನೆಯನ್ನ ನೀಡಿದ್ದಾರೆ.
ನೀಡಿದೆ.
ಹೌದು, ಹೊಸ ಕಾರ್ಡ್ಗಳಿಗೆ ಕಾಯುತ್ತಿರುವ ಅರ್ಹ ಬಡವ ಕುಟುಂಬಗಳಿಗೆ ನ್ಯಾಯ ಒದಗಿಸುವುದು ನಮ್ಮ ಸರ್ಕಾರದ ಆದ್ಯತೆ ಎಂದು ಹೇಳಿಕೊಂಡಿದ್ದ ಇವರು ಇದೀಗ ಅಕ್ಟೋಬರ್ ತಿಂಗಳಿನಿಂದಲೇ ಹೊಸ ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆಯು ಶುರುವಾಗಲಿದೆ ಎಂದು ಘೋಷಿಸಿದ್ದಾರೆ.
ಅದೇ ರೀತಿಯಾಗಿ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕಿನ ಚಿನ್ನದ ಬೆಲೆಯು ಸಾರ್ವಕಾಲಿಕ ದಾಖಲೆಯೊಂದನ್ನು ಸೃಷ್ಟಿ ಮಾಡಿದೆ.
ಬಂಗಾರದ
ಬಂಗಾರದ ಬೆಲೆ ಮತ್ತೆ ಏರಿಕೆಯಾಗಿದ್ದು ಚಿನ್ನದ ಪ್ರಿಯರಿಗೆ ಶಾಕ್ ಒಂದು ಎದುರಾಗಿದೆ. ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆಯು ಸಾರ್ವಕಾಲಿಕ ಇತಿಹಾಸವನ್ನ ಸೃಷ್ಟಿ ಮಾಡುತ್ತಿದೆ. ಹೌದು, ಕಳೆದ ಕೇವಲ ಮೂರು ವರ್ಷಗಳ ಹಿಂದೆ ಅಷ್ಟೇ ಚಿನ್ನದ ಬೆಲೆ ಐವತ್ತೈದು ಸಾವಿರ ಅರವತ್ತು ಸಾವಿರ ರೂಪಾಯಿಗಳು ಇದ್ದು, ಇದೀಗ ಏಕಾಏಕಿ ಚಿನ್ನದ ಬೆಲೆ ಒಂದು ಲಕ್ಷ ಹದಿನಾರು ಸಾವಿರ ಆಗಿದೆ. ಅದೇ ರೀತಿಯಾಗಿ ಕಳೆದ ವಾರವಷ್ಟೇ ಚಿನ್ನದ ಬೆಲೆ ಒಂದು ಲಕ್ಷ ಇಪ್ಪತ್ತು ಸಾವಿರ ದಾಟಿತ್ತು. ಅದೇ ರೀತಿಯಾಗಿ ಇಂದಿನ ಹದಿನೆಂಟು ಕ್ಯಾರೆಟ್, ಇಪ್ಪತ್ತೆರಡು ಕ್ಯಾರೆಟ್ ಹಾಗೂ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಇಂದಿನ ಬೆಲೆಯನ್ನ ನೋಡೋಣ. ಹಾಗಾದರೆ ಇಂದಿನ ಹದಿನೆಂಟು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಂಗೆ ಎಂಬತ್ತೇಳು ಸಾವಿರದ ಮುನ್ನೂರು ರೂಪಾಯಿ. ಅದೇ ರೀತಿಯಾಗಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಹತ್ತು ಗ್ರಾಮಿಗೆ ಇವತ್ತು ಒಂದು ಲಕ್ಷ ಆರು ಸಾವಿರದ ಏಳ್ನೂರು ರೂಪಾಯಿ. ಅದೇ ರೀತಿಯಾಗಿ ಟ್ವೆಂಟಿ ಫೋರ್ ಕ್ಯಾರೆಟ್ ಚಿನ್ನದ ಇವತ್ತಿನ ಪ್ರತಿ ಹತ್ತು ಗ್ರಾಮಿನ ಬೆಲೆ ಒಂದು ಲಕ್ಷ ಹದಿನಾರು ಸಾವಿರದ ನಾಲ್ಕು ನೂರು ರೂಪಾಯಿ ಇದೆ.
ಇದೆ. ಹಾಗೆ
ಹಾಗೇನೆ ಬೆಳ್ಳಿಯ ಬೆಲೆ ಪ್ರತಿ ಕೆಜಿಗೆ ಇವತ್ತು ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಇದೆ. ಕಳೆದ ವಾರಕ್ಕೆ ಹೋಲಿಸಿದರೆ ಐದು ನೂರು ರೂಪಾಯಿ ಹೆಚ್ಚಳವಾಗಿದೆ. ಅದೇ ರೀತಿಯಾಗಿ ಒಂದು ವಿಡಿಯೋದ ಕೊನೆಯ ಸುದ್ದಿಯೊಂದನ್ನ ನೋಡೋದಾದ್ರೆ, ಇತ್ತೀಚೆಗೆ ಬಿಡದೆ ಸುರಿದ ಮಳೆಯಿಂದಾಗಿ ಅತಿವೃಷ್ಟಿ ಉಂಟಾಗಿದ್ದು, ಈ ಜಿಲ್ಲೆಗಳಲ್ಲಂತೂ ಶೇಕಡ ಎಪ್ಪತ್ತೆರಡರಷ್ಟು ಮಳೆಯಾಗಿದೆ. ಈ ಮಳೆಯು ಅನೇಕ ರೈತರ ಬೆಳೆಗೆ ಹಾನಿಗೆ ಕಾರಣವಾಗಿದ್ದು, ಇದೀಗ ಬೆಳೆ ಪರಿಹಾರ ಬಿಡುಗಡೆ ಕುರಿತಂತೆ ಪ್ರಿಯಾಂಕ್ ಖರ್ಗೆ ಅವರು ಮಾಹಿತಿಯೊಂದನ್ನ ಹಂಚಿಕೊಂಡಿದ್ದಾರೆ. ಹೌದು, ಈ ಎರಡು ಸಾವಿರದ ಇಪ್ಪತ್ತೈದರ ಮುಂಗಾರಿನ ಹಂಗಾಮಿನಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ರೈತ ಬಾಂಧವರು ನೋಂದಣಿಯೊಂದನ್ನ ಮಾಡಿದ್ದು, ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವುದಕ್ಕೆ ಕಾರಣ ಇಲ್ಲಿಯವರೆಗೆ ಒಂದು ಪಾಯಿಂಟ್ ಎರಡು ಏಳು ಎಂಟು ಲಕ್ಷ ರೈತ ಬಾಂಧವರು ಸ್ಥಳೀಯ ವಿಪತ್ತು ಅಡಿಯಲ್ಲಿ ಶೇಕಡ ಐವತ್ತೆಂಟರಷ್ಟು ರೈತ ಬಾಂಧವರು ದೂರು ಸಲ್ಲಿಸಿದ್ದಾರೆ. ಹೌದು, ದೂರು ಸಲ್ಲಿಸಿರುವ ಪ್ರಯುಕ್ತ ಬೆಳೆ ವಿಮೆ ಮಾಡಿಸಿದ ರೈತರ ಬೆಳೆ ಹಾನಿ ಸಮೀಕ್ಷೆ ಕಾರ್ಯ ಪ್ರಗತಿಯಲ್ಲಿದ್ದು, ಕೆಲವೇ ದಿನಗಳಲ್ಲಿ ಬೆಳೆ ಹಾನಿಯಾದ ರೈತ ಬಾಂಧವರಿಗೆ ಪರಿಹಾರ ವಿತರಿಸಲಾಗುವುದು ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ತಿಳಿಸಿದ್ದಾರೆ.
ಹೌದು ವೀಕ್ಷಕರೇ, ಅತಿ ಶೀಘ್ರವೇ ಈ ಒಂದು ಬೆಳೆ ವಿಮೆಯು ಬಿಡುಗಡೆಯನ್ನ ಮಾಡಲಾಗುತ್ತದೆ ಅಂತ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಇದೇ ರೀತಿಯಾಗಿ ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಳೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನಮ್ಮ ಎಲ್ಲ ವಿಡಿಯೋಗಳನ್ನು ಲೈಕ್ ಮಾಡಿ, ಅದೇ ರೀತಿಯಾಗಿ ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು.